ಒಡಿಪು ಜಿಲ್ಲೆದ ಕಾರ್ಲ ತಾಲೂಕುದ ಮುನಿಯಾಲಡಿ ಇಪ್ಪುನ ಗೋಧಾಮಡ್ ಪಕ್ಕಿಲೆನ ಅಪರೂಪದ ವಿಹಾರಧಾಮ ಉದಿಪನ ಆತುಂಡು. ನಂದಗೋಕುಲ ಪುದರ್ದ ಈ ಅಪರೂಪದ ಪಕ್ಕಿಲೆನ ವಿಹಾರಧಾಮನ್ ಕೊಲ್ಲಾಪುರ ಕಣ್ಣೀರಿ ಮಠತ್ತ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಉದಿಪನ ಮಲ್ತೆರು. ಬೆಳಗಾವಿ ಜಿಲ್ಲೆದ ಜಗದ್ಗುರು ದುರುದುಂಡೀಶ್ವರ ಸಿದ್ಧ ಸಂಸ್ಥಾನ ಮಠದ ಶ್ರೀ ನಿಜಲಿಂಗೇಶ್ವರ ಸ್ವಾಮೀಜಿ ಒಟ್ಟುಗಿತ್ತೆರು. ಉದಿಪನದ ಲೇಸದ ಪಾತೆರಿನ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ, ಆಧುನಿಕತೆದ ಭರಾಟೆಡ್ ನಮ್ಮ ಪರಿಸರದ ಮಿತ್ತು ಮಲ್ತೊಂದಿಪುನ ಅನ್ಯಾಯದ ಬಗೆಟ್ ಆಲೋಚನೆ ಮಲ್ಪುಡು. ನಮ್ಮ ಪರ್ಪಿನ ನೀರು, ತಿನ್ಪಿನ ವನಸಲ ವಿಷ ಆತಂಡು, ಪುರುಬಾಲೆ ಪರ್ಪಿನ ಪೇರಿಲ್ಲ ಅಶುದ್ಧ ಆತಂಡು. ಅಂಚಾದ್ ನಮಕ್ ಬೋಡಾಯಿನ ತರಕಾರಿನ ನಮ್ಮ ಜಾಲಡೆ ಬುಲೆಪಾವೊಡು, ಸಾವಯವ ಕೃಷಿಕ ಆಯ್ನಾತ್ ಮನಸ್ಸು ಮಲ್ಪೊಡು. ಈ ಬಗೆಟ್ ಗೋಧಾಮದ ಮುಖ್ಯಸ್ಥರು ಡಾಕ್ಟರ್ ಜಿ ರಾಮಕೃಷ್ಣ ದಂಪತಿಲಿನ ಬೇಲೆ ಮೆಚ್ಚೊಡಾಯಿನ ಅಂದು ಪಂಡಿರು.
ಕೂಡಲೇ ನಮ್ಮ ಅನುಭವಕ್ಕೆ ಬರೋದು ನರಕ ಯಾತನೆ. ನಮಗೆಲ್ಲರಿಗೂ ಇಚ್ಛೆ ಇದೆ ಸ್ವರ್ಗ ಸುಖ ದೊರಿಬೇಕು ಅಂತ. ಬೆಳಗ್ಗೆ ಎದ್ದು ಕೂಡಲೇ ಸ್ನಾನ ಮಾಡ್ಲಿಕ್ಕೆ ಹೋದರೆ ಲೈಟ್ ಹೋಯಿತು, ಗ್ಯಾಸ್ ತೀರಿತ್ತು, ಕಟ್ಟಿಗೆ ತೀರಿ ಹೋಗಿದ್ದು ಅಂದರೆ ತಣ್ಣೀರು ಸ್ನಾನ ಮಾಡೋದು ಒಂದೊಂದು ಸಾರಿ ನರಕ ಸದೃಶ ಯಾತನೆ ಅನಿಸುತ್ತೆ. ಅದು ಆದ ನಂತರ ಹಲ್ಲು ತಿಕ್ಕೊಳ್ಳಿಕ್ಕೆ ಹೋಗ್ತೀವಿ, ದಂತಮಂಜನ ಮಾಡ್ಕೊಳ್ಳಿಕ್ಕೆ ಹೋಗ್ತೀವಿ. ಯಾವ ಯಾವ ವಸ್ತುಗಳನ್ನು ದಂತಮಂಜನಕ್ಕೆ ಬಳಸ್ಕೊಳ್ತೀವಲ್ಲ, ಅವು ಒಂದು ನಮ್ಮ ಪ್ರಕೃತಿಗೆ ಅನುಕೂಲವಾದಂಥವುಗಳಲ್ಲ. ಆದರೆ ಅವುಗಳ ಬಗ್ಗೆ ನಾವು ಕಲ್ಟಿವೇಶನ್ ಮಾಡ್ಕೊಂಡಿದ್ದೀವಿ ಮನಸ್ಸಿನಲ್ಲಿ. ಕಲ್ಟಿವೇಶನ್ ಅಂತ ಕರೀತಾರೆ ಅದಕ್ಕೆ. ಅಂದ್ರೆ ಮನಸ್ಸಿನಲ್ಲಿ ಚಿಂತನೆ ಮಾಡಿ ಮಾಡಿ ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಅದು ಚೆನ್ನಾಗಿಲ್ಲ, ಆದರೆ ಅದು ಚೆನ್ನಾಗಿದೆ ಅಂತ ನಾವು ಕಲ್ಟಿವೇಟ್ ಆಗಿದ್ದೀವಿ. ಆಗಿ ಅದು ಚೆನ್ನಾಗಿದೆ ಅಂತ ನಿರ್ಣಯಕ್ಕೆ ಬಂದು ಅದನ್ನೇ ಹಚ್ಕೊಂಡು ತಿಕ್ಕೊಳ್ತೀವಿ. ಅದರಲ್ಲಿ ಯಾವ್ಯಾವ ಸ್ಲರಿಗಳಿವೆ, ಯಾವ್ಯಾವ ಕೆಮಿಕಲ್ಸ್ಗಳಿವೆ, ಯಾವ್ಯಾವ ಆ್ಯಸಿಡ್ಸ್ಗಳಿವೆ ಅಂತ ನೀವು ಒಂದು ಸಾರಿ ನೋಡ್ಲಿಕ್ಕೆ ಹೋದ್ರಿ ಅಂದರೆ ಮರುದಿವ್ಸ ಅದಕ್ಕೆ ಕೈ ಹಚ್ಚೋದಿಲ್ಲ ಯಾರು. ನಮ್ಮ ದಿನದ ಆರಂಭ ಆಗೋದೇ ಅದರಿಂದ. ನಮ್ಮ ಇಚ್ಛೆ ಏನು? ಸುಂದರವಾಗಿ ಬದುಕಬೇಕು, ಸುಖಮಯವಾಗಿ ಬದುಕಬೇಕು, ನಮ್ಮ ಜೀವನ ಸ್ವರ್ಗ ಸದೃಶ ಆಗಬೇಕು ಅಂತ ಇಚ್ಛೆ ಇದೆ. ಆದರೆ ಕೃತಿ ಏನು? ಎದ್ದು ಕೂಡಲೇ ಏನು ಹಲ್ಲು ದಂತಮಂಜನ ಮಾಡ್ಕೊಳ್ಳಿಕ್ಕೆ ಹೋಗ್ತೀವಿ, ವಿಷದಿಂದ ದಂತಮಂಜನ ಮಾಡ್ಕೊಳ್ತೀವಿ. ಯಾವ ಬ್ರಷ್ನಿಂದ ತಿಕ್ಕೊಳ್ಳಿಕ್ಕೆ ಹೋಗ್ತೀವಲ್ಲ, ಆ ಬ್ರಷ್ನಿಂದ ಹಲ್ಲುಗಳನ್ನು ತಿಕ್ಕೋದ್ರಿಂದ ಕಣ್ಣಿನ ನಂಬರ್ ಹೆಚ್ಚಾಗ್ತವೆ ಹೊರತು ಕಡಿಮೆ ಆಗೋದಿಲ್ಲ.
ಆಮೇಲೆ ಸ್ನಾನ ಮಾಡುವಾಗ ಮೈಗೆ ಸಾಬೂನು ಹಚ್ಕೊಳ್ತೀವಲ್ಲ, ಆ ಸಾಬೂನಲ್ಲಿ ಹಾಕಿರುವಂಥ ಅದು SLR ಆಗಿರಲಿ, SLS ಆಗಿರಲಿ, ಮತ್ತಿನ್ನೇನೋ ಯಾರ್ಯಾರು ವಿಜ್ಞಾನದ ಜನ ಇಲ್ಲಿದ್ದಾರೆ, ರಸಾಯನಶಾಸ್ತ್ರದವರು. ಅದು ರಸಾಯನಶಾಸ್ತ್ರದಲ್ಲಿ ನೀವು ಆರ್ಗ್ಯಾನಿಕ್ ಆಗಿರಲಿ ಅಥವಾ ಇನ್ಆರ್ಗ್ಯಾನಿಕ್ ರಸಾಯನಶಾಸ್ತ್ರ ಯಾವುದನ್ನೇ ಓದ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ, ಈಗ ನಾವು ಬಳಸ್ತಾ ಇರುವಂಥ ಸಾಬೂನುಗಳು ಮನುಷ್ಯ ತನ್ನ ಮೈಗೆ ಹಚ್ಚಿಕೊಳ್ಳಲು ಯೋಗ್ಯವಾದಂಥವುಗಳೇ ಅಂತ.
ಮಾತಾಡಲಿಕ್ಕೆ ನಂಗೆ ಭಾಳ ಕಷ್ಟ. ಹಾಗಾಗಿ ನಾನೊಬ್ಬ ಕೈಗಾರಿಕಾ ಉದ್ಯಮಿಯಾಗಿ ನಾನು ನಮ್ಮ ಉದ್ಯಮದ ಯಂತ್ರಗಳನ್ನು ಹಲವಾರು ದೇಶಕ್ಕೆ ವಿತರಿಸ್ತಾ ನಾನು ಸಾಗಿ ಬಂದವನು. ಈ ಗೋಧಾಮದ ಕಲ್ಪನೆ ನನಗೆ ಯಾಕೆ ಬಂತಂದರೆ, ನನ್ನ ಉತ್ಪಾದನೆ ಕೃಷಿಗೆ ಸಂಬಂಧಪಟ್ಟಂಥದ್ದು. ಭತ್ತ ಸಂಸ್ಕರಣೆ, ಗೋಧಿ, ಜೋಳ, ಕಾಫಿ, ಹಾಗೆ ಕೃಷಿಗೆ ಸಂಬಂಧಪಟ್ಟಂಥ ಒಂದು ಉಪಕರಣ ನಾನು ಹಲವಾರು ದೇಶಕ್ಕೆ ವಿತರಿಸ್ತಾ ಇದ್ದು, ಅಲ್ಲಿ ಒಂದು ಕೃಷಿಕರ ಒಂದು ಸ್ಥಾನಮಾನ, ನಮ್ಮ ದೇಶದ ಕೃಷಿಕರ ಸ್ಥಾನಮಾನ ಏನಾಗ್ತಾ ಇದೆ, ನಮ್ಮಲ್ಲಿ ಆಗ್ತಿರುವ ಎನ್ವೈರ್ಮೆಂಟ್ ಬದಲಾವಣೆ ಏನಾಗ್ತಾ ಇದೆ, ನಮ್ಮ ಜನ್ರೇಷನ್ ಏನಾಗ್ತಾ ಇದೆ ಅಂತ ಇದೆಲ್ಲ ಗಮನಿಸಿಕೊಂಡು ಕೃಷಿಯಲ್ಲಿ ಕೂಡ ಭಾಳಷ್ಟು ಅವಕಾಶ ಇದೆ. ಕೃಷಿ ಅನ್ನೋದು ಕೂಡ ಭಾಳ ಪ್ರೌಡ್. ಅಂದರೆ ನಾವಿವತ್ತು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಾ ಇದ್ದೀವಿ. ನಾನೊಂದು 1 ಲಕ್ಷ ಮಕ್ಕಳನ್ನ ಇಂಟರ್ವ್ಯೂ ಮಾಡೋ ಕೂಡ ಯಾವುದೇ ಹುಡುಗಿ ನಾನು ಕೃಷಿಕಳಾಗ್ತೀನಿ ಅಥವಾ ಕೃಷಿಕನ ಮದುವೆ ಆಗ್ತೀನಿ ಅನ್ನುವಂಥ ಇದು ಅವಳ ಆತ್ಮದಲ್ಲಿ, ಸ್ವಾಭಿಮಾನದಲ್ಲಿ ಬರ್ತಾ ಇಲ್ಲ. ಏನೋ ಒಂದು ಅನಿವಾರ್ಯಕ್ಕೆ ಅವಳು ಮದುವೆ ಆಗ್ತಾರೆ ಬಿಟ್ಟರೆ ಕೃಷಿಕರು ಏನು ಮಾಡಿದಾರಂತ ಅನ್ನದಾತನಕ್ಕಿಂತ ಮುಂದೆ ಯಾರೂ ಇಲ್ಲ. ನಾನು ಹೇಳೋದು ನಮ್ಮ ಆರ್ಮಿಗಿಂತಲೂ ನಮ್ಮ ಸೈಂಟಿಸ್ಟ್ಗಳಿಗಿಂತಲೂ ಇದೆಲ್ಲಕ್ಕಿಂತ ಮುಖ್ಯ ಕೃಷಿಕ. ಕೃಷಿಕ ಅವ ಹೊಟ್ಟೆ ಕೊಟ್ಟರೆ ಮಾತ್ರ ನಾವು ಬಾಕಿ ಚಿಂತನೆ ಮಾಡಲಿಕ್ಕಾಗ್ತದೆ. ಈ ಕಲ್ಪನೆ ಇಷ್ಟಿದ್ರೂ ಕೂಡ ನಾವು ಯಾಕೆ ಎತ್ತ ಸಾಕ್ತಾ ಇದ್ದೀವಿ, ಏನಾಗ್ತಾ ಇದೆ ಅಂತ. ಇಲ್ಲಿ ನಮ್ಮಲ್ಲಿ ಆದಂಥ ಹಲವಾರು ಬದಲಾವಣೆಗಳು. 40 ವರ್ಷದ ಹಿಂದೆ ಎಲ್ಲ ಮೆಟ್ರೋಪಾಲಿಟನ್ ಸಿಟಿ ಅಂತ ಹೋದರು, ಬ್ಯಾಂಗ್ಳೂರು, ದುಬೈ, ಅಮೆರಿಕ. ಈಗ ಅಲ್ಲಿ ಹೋದರೆ ನರಕ. ಅದು ಈಗ ಬ್ಯಾಂಗ್ಳೂರಲ್ಲಿ 2 ಕೋಟಿ ಜನ ಇದ್ದಾರೆ. ಎಷ್ಟು ನೀರು ಕೊಡೋದು ಹೇಗೆ, ಅವರದ್ದು ಕಾರ್ಬನ್ ಡೈಆಕ್ಸೈಡಲ್ಲಿ ಹೇಗೆ ಮ್ಯಾನೇಜ್ ಮಾಡೋದು, ವೇಸ್ಟ್ ಹೇಗೆ ಮ್ಯಾನೇಜ್ ಮಾಡೋದು, ಹಳ್ಳಿ ಹಳ್ಳಿಗಳಲ್ಲಿ ನಾವು ಬದುಕುವುದು ಹೇಗೆ ಅನ್ನೋದನ್ನು ನಾನು ತುಂಬ ಅಧ್ಯಯನ ಮಾಡಲಿಕ್ಕೆ ಹೋದೆ. ಇಸ್ರೇಲ್ ಅವರು 1 ಸ್ಕ್ವೇರ್ ಫೀಟಿಗೆ $1 ದುಡಿಬೇಕನ್ನುವ ಕಲ್ಪನೆ ಇಟ್ಕೊಂಡು ಹೋದರು. ನನ್ನ ಕಲ್ಪನೆ, ಹಳ್ಳಿಯಲ್ಲಿ 1 ಎಕರೆ ಜಾಗ ಇದ್ದರೆ ಅದೇ ಜಾಗದಲ್ಲಿ ಅವನು ತಿಂಗಳಿಗೆ 1 ಕೋಟಿ ಗೈನ್ ಮಾಡುವಂಥ ಆಪರ್ಚುನಿಟಿ ಇದೆ. ನೀವು ಇದನ್ನು ನಿಮಗೆ ಮಿರಾಕಲ್ ಅನಿಸ್ಬೋದು, ನಿಮ್ಮ ಸತ್ಯ ನಾನು ಮಾಡಿದ್ದೀನಿ, ಹೇಳ್ತೀನಿ. ಈಗ ಇದು ಇಟ್ಕೊಂಡು ನಾನು ಈ ಕೆಲಸ ಮಾಡ್ತಾ ಇದ್ದೀನಿ. ಆಮೇಲೆ 1970ಯಲ್ಲಿ ನಮ್ಮ ದೇಶದಲ್ಲಿ ಒಂದು ದೊಡ್ಡ ಇದಾಯಿತು ಕ್ರಾಂತಿ. ಏನಂತ ಹೇಳಿದರೆ ನಮ್ಮ ಫುಡ್ ಗ್ರೈನ್ ಶಾರ್ಟೇಜ್. ಅದಕ್ಕೆ ನಮ್ಮ ಇದು ಸೈಂಟಿಸ್ಟ್ಗಳೆಲ್ಲ ಹೋಗಿ ಅಡ್ವಾನ್ಸ್ ಕಂಟ್ರಿ ಅಮೇರಿಕಾ ಮತ್ತು UK ಇಂಗ್ಲೆಂಡಲ್ಲಿ ರಿಕ್ವೆಸ್ಟ್ ಮಾಡಿದ್ರು. ಅವ್ರೇನು ಮಾಡಿದ್ರು, ಅವರು ಕೆಮಿಕಲ್ ಬೇಸ್ಡು ಫರ್ಟಿಲೈಸರ್ ಡೆವಲಪ್ ಮಾಡಿದ್ರು. ಅದನ್ನು ನಮ್ಮ ದೇಶಕ್ಕೆ ಕೊಟ್ಟರು. ಅದರ ಸಿಲೆಬಸ್ಸನ್ನು ನಮ್ಮ ಕೃಷಿ ತಜ್ಞ ಕೊಟ್ಬಿಟ್ರು. ಈ ಕೃಷಿ ತಜ್ಞರು ಇವತ್ತು ನಮ್ಮ ಕೌ ಬೇಸ್ಡ್ ಫಾರ್ಮಿಂಗನ್ನೇ ಬಿಟ್ಟುಬಿಟ್ಟು ಅವರು ಕೆಮಿಕಲ್ ಬೇಸ್ಡ್ ಇದು ಮಾಡ್ತಾರೆ. ಯಾಕೆ ನಾನೇ ಒಂದು ಸಣ್ಣ ಇದು ಹೇಳ್ತೀನಿ, ದೊಡ್ಡ ಸೈಂಟಿಸ್ಟ್ ಕರ್ಕೊಂಡ್ಬಂದೆ, 1000 ಪಪ್ಪಾಯ ಹಾಕಿದೆ.